ನಮಸ್ಕಾರ ಎಲ್ಲರಿಗೂ. ನಾನಿಲ್ಲಿ ನಾನ್, ಬಟರ್ ನಾನ್, ತಂದೂರಿ ರೋಟಿ, ಪೂರಿ, ಚಪಾತಿಗೆ ಕಾಂಬಿನೇಷನ್ ಆಗೋ ಥರ ರಾಜ್ಮಾ ಮಸಾಲ ಕರಿನ ಯಾವ ರೀತಿ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ರಾಜ್ಮಾ ಕಾಳುಗಳನ್ನ ಒನ್ ಓವರ್ ನೈಟ್ ನೆನೆ ಹಾಕಿದ್ದೀನಿ. ಇವಕ್ಕೆ ಕಿಡ್ನಿ ಬೀನ್ಸ್ ಕೂಡ ಅಂತಾನೂ ಕರೀತಾರೆ. ಈ ರೀತಿ ಸಾಫ್ಟ್ ಆಗಿರ್ಬೇಕು. ನಂತರ ಒಂದು ಕುಕ್ಕರ್ನ ತಗೊಂಡು ನೀರ್ ಸಮೇತಾನೇ ರಾಜ್ಮಾ ಕಾಳುಗಳನ್ನ ಅದರೊಳಗೆ ಹಾಕಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕಿ ಸ್ಟೌವ್ನ ಆನ್ ಮಾಡಿ ಒಂದ್ 3 ವಿಸಿಲ್ನ ತೆಗೆಸ್ಕೊಳ್ಬೇಕು. ನಂತರ ಇಲ್ಲಿ ಮಸಾಲೆಗೆ ಒಂದು ಸಣ್ಣ ಟೊಮೆಟೊ, ಒಂದು ಈರುಳ್ಳಿ, ಒಂದ್ 10 ಪೀಸ್ ಆಗುವಷ್ಟು ಬೆಳ್ಳುಳ್ಳಿ, ಹಸಿ ಶುಂಠಿ, 2 ಮೆಣಸಿನಕಾಯಿನ ತಗೊಂಡಿದ್ದೀನಿ. ಮೊದಲಿಗೆ ಒಂದು ಸಣ್ಣ ಮಿಕ್ಸರ್ ಜಾರ್ನ ತಗೊಂಡು ಅದಕ್ಕೆ ಒಂದು ಸಣ್ಣ ಕಟ್ ಮಾಡಿದ ಈರುಳ್ಳಿನ ಹಾಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ನೀರನ್ನ ಹಾಕಿ ಸ್ಮೂತ್ ಆಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಕನ್ಸಿಸ್ಟೆನ್ಸಿ ಇದ್ರೆ ಒಳ್ಳೆಯದು. ನಂತರ 2 ಹಸಿಮೆಣಸಿನಕಾಯಿ, ಶುಂಠಿ ಮತ್ತೆ ಬೆಳ್ಳುಳ್ಳಿ ಕಟ್ ಮಾಡಿಟ್ಕೊಂಡಂತಹ ಒಂದು ಟೊಮೆಟೊನ ಕೂಡ ಸ್ವಲ್ಪ ನೀರನ್ನ ಹಾಕಿ ಸ್ಮೂತ್ ಆಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು. ಇಲ್ಲಿ 3 ವಿಸಲ್ ಆಯ್ತು. ರಾಜ್ಮಾ ಕಾಳುಗಳು ಕೂಡ ಸರಿಯಾಗಿ ಬೆಂದಿವೆ ನೋಡಿ. ಈ ರೀತಿ ಸಾಫ್ಟ್ ಆಗಿದ್ರೆ ಸಾಕು. ನಂತರ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕೊಂಡು 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೊಳ್ಬೇಕು. ಜೀರಿಗೆ ಸರಿಯಾಗಿ ಚಿಟಪಟ ಅಂತ ಸಿಡಿದ ಮೇಲೆ ಮೊದಲೇ ಪೇಸ್ಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ ಪೇಸ್ಟ್ನ ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಯಲ್ಲಿ ಈರುಳ್ಳಿ ಪೇಸ್ಟ್ ಕರಿ ಫ್ರೈ ಚೆನ್ನಾಗಿ ಫ್ರೈ ಆದ್ರೆ ಕರಿ ತುಂಬಾ ಚೆನ್ನಾಗಿ ಆಗುತ್ತೆ. ನಂತರ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಚಿಟಿಕೆ ಆಗುವಷ್ಟು ಅರಿಶಿಣದ ಪುಡಿನ ಹಾಕಿ ಪಿಂಕ್ ಸಾಲ್ಟ್ ಅನ್ನು ಕೂಡ ಸೇರಿಸ್ತಿದ್ದೀನಿ ರುಚಿಗೆ ತಕ್ಕಷ್ಟು. ಎಲ್ಲಾನು ಸೇರಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಣ್ಣೆಯಲ್ಲಿ ಎಲ್ಲ ಮಸಾಲೆನೂ ಕೂಡ ತುಂಬಾ ಚೆನ್ನಾಗಿ ಫ್ರೈ ಆಗಬೇಕು.
ಈ ತರ ಎಣ್ಣೆ ಮತ್ತು ಮಸಾಲೆ ಸಪರೇಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸೇಮ್ ಡಾಬಾ ಸ್ಟೈಲಲ್ಲೂ ಕೂಡ ಇದೇ ರೀತಿನೇ ಫಾಲೋ ಮಾಡೋದು. ನಂತರ ಆವಾಗಲೇ ಪೇಸ್ಟ್ ಮಾಡಿ ಇಟ್ಟುಕೊಂಡಂತಹ ಟೊಮೆಟೊ ಪೇಸ್ಟ್ ಸಹ ಇದಕ್ಕೆ ಸೇರಿಸ್ತಿದ್ದೀನಿ. ಅದು ಏನು ಹಾಕೊಳ್ಳೋದು ಬೇಡ, ಕನ್ಸಿಸ್ಟೆನ್ಸಿ ಈ ರೀತಿ ಇದ್ರೆ ಒಳ್ಳೆಯದು. ಖಂಡಿತ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಂತರ ರಾಜ್ಮಾ ಕಾಳುಗಳನ್ನು ಇದಕ್ಕೆ ಸೇರಿಸಿ, ನೀರು ಸಮೇತನೇ ಸೇರಿಸಬೇಕು. ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು ಈ ರಾಜ್ಮಾ ಕಿಡ್ನಿ ಬೀನ್ಸ್. ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೇಮ್ ಡಾಬಾ ಸ್ಟೈಲಲ್ಲಿ ಯಾವ ರೀತಿ ಮಸಾಲೆನ ರುಬ್ಬಿ ಯಾವ ರೀತಿ ಮಾಡಿರ್ತಾರೋ ಅದೇ ರೀತಿ ಸೇಮ್ ಆಗಿರುತ್ತೆ. ಕನ್ಸಿಸ್ಟೆನ್ಸಿ ಸ್ವಲ್ಪ ಥಿಕ್ನೆಸ್ ಬರಬೇಕು ಅಂತ ಒಂದು ಸ್ಪೂನಿಂದ ಈ ರೀತಿ ಸ್ಮ್ಯಾಶ್ನ ಮಾಡ್ಕೊಳ್ಬೇಕು. ರಾಜ್ಮಾ ಕಾಳುಗಳನ್ನು ಕನ್ಸಿಸ್ಟೆನ್ಸಿ ಸ್ವಲ್ಪ ಥಿಕ್ಕಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದು 4-5 ಬಾರಿ ಈ ರೀತಿ, ಇಲ್ಲಾಂದ್ರೆ ಸ್ವಲ್ಪ ಕಾಳುಗಳನ್ನು ತಗೊಂಡು ಮಿಕ್ಸರ್ ಜಾರ್ಗೆ ಹಾಕೊಂಡು ಸ್ಮೂತ್ ಆಗಿ ಪೇಸ್ಟ್ ಮಾಡಿ ಕೂಡ ಇದರಲ್ಲಿ ಸೇರಿಸ್ಕೊಳ್ಬಹುದು. ಈ ರೀತಿ ಮಾಡಿದ್ರೂ ಕೂಡ ಒಳ್ಳೆಯದು. ಇದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ಮೋಸ್ಟ್ ಈಗ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಈಗ ಆಲ್ಮೋಸ್ಟ್ ಕರಿ ರೆಡಿ ಆಗಿದೆ. ಮತ್ತೊಮ್ಮೆ ಈ ರೀತಿ ಸ್ಪೂನ್ನ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಕರ್ರಿ ಬರ್ತಾ ಬರ್ತಾ ಈ ರೀತಿ ಥಿಕ್ನೆಸ್ ಆಗುತ್ತಾ ಹೋಗುತ್ತೆ. ಅವಾಗ ಈಗ ರೆಡಿಯಾಗಿದೆ. ನಂತರ ಇದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಹೆಚ್ಚು ಮಾಡೋದಕ್ಕೆ ಒಂದು ತಡಕಾ ಫ್ಯಾನ್ ಅಲ್ಲಿ ಕಸೂರಿ ಮೇಥಿನ ಹಾಕೊಂಡು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡು ನಂತರ ಈ ಕಸೂರಿ ಮೇಥಿನ ಈ ರೀತಿ ಕೈನಲ್ಲೇ ಕ್ರಷ್ ಮಾಡಿ ಕರಿ ಮೇಲೆ ಹರಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಇದೇ ರೀತಿನೇ ಮಾಡುತ್ತಾರೆ. ನಂತರ ಕಾದಿರೋ ತುಪ್ಪನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಖಾರ ಬೇಕಿದ್ದಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಬಹುದು. ಖಾರ ಬೇಕು ಅಂದ್ರೆ, ಇಲ್ಲ ಅಂದ್ರೆ ನಡೆಯುತ್ತೆ. ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ. ನಂತರ ಹಸಿ ಶುಂಠಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ರೆಸ್ಟೋರೆಂಟ್ ಸ್ಟೈಲ್ ಫೀಲ್ ಕೊಡ್ಲಿ ಅನ್ನೋ ಕಾರಣಕ್ಕೆ. ಈ ರೀತಿ ಮೇಲೆ ಗಾರ್ನಿಶಿಂಗ್ ಮಾಡ್ಕೊಳ್ಬೇಕು.
ನೋಡಿ ಯಾವ ರೀತಿ ರಾಜ್ಮಾ ಮಸಾಲಾ ಕರ್ರಿ ರೆಡಿಯಾಗಿದೆ ಅಂತ. ಥಿಕ್ನೆಸ್ ಕೂಡ ಯಾವ ರೀತಿ ಇದೆ, ತಿನ್ನೋದಕ್ಕೂ ಅಂತೂ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿ ಇರುತ್ತೆ. ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ರೆಡಿ ಆಯಿತು ನೋಡಿ ನಮ್ಮ ರಾಜ್ಮಾ ಮಸಾಲೆ ಕರ್ರಿ. ಯಾವುದೇ ರೀತಿ ಎಲ್ಲದಕ್ಕೂ ಸೂಪರ್ ಆಗಿ ಹೊಂದಿಕೊಳ್ಳುವ ಹಾಗೆ ಕರಿ ರೆಡಿ ಆಯಿತು. ನಂತರ ಗಾರ್ನಿಷಿಂಗ್ಗೆ ಸಣ್ಣದಾಗಿ ಹೆಚ್ಚಿರೋ ತುಂಬಾನೇ ಚೆನ್ನಾಗಿರುತ್ತೆ. ಸೇಮ್ ಡಾಬಾ ಸ್ಟೈಲ್ ಫೀಲ್ ಕೊಡುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ.